ಓಂ ನಮಃ ಸೂರ್ಯಾಯ ಚಂದ್ರಾಯ ಮಂಗಳಾಯ ಬುಧಾಯ ಚ ಗುರುಶುಕ್ರ ಶನಿಭ್ಯಶ್ಚ ರಾಹುಕೇತುವೇ ಕುರುವಂತು ಸರ್ವೇ ಮಮ ಸುಪ್ರಭಾತಂ. ಶ್ರೀ ಗುರುಭ್ಯೋ ನಮಃ. ರಹ ಓಂ. ಸಮಸ್ತ ತುಳಸಿ ವೀಕ್ಷಕರಿಗೆ ಶಿವಸ್ವಾಮಿ ಗುರುಜಿ ಅನಂತ ಅನಂತ ನಮಸ್ಕಾರಗಳು. ಸ್ನೇಹಿತರೆ, ತಮಗೆಲ್ಲರಿಗೂ ಕೂಡ ಭಾನುವಾರದ ಶುಭೋದಯ. ಪರಮಾತ್ಮ ನಿಮ್ಮೆಲ್ಲರನ್ನೂ ಕೂಡ ಆಯುರಾರೋಗ್ಯ ಐಶ್ವರ್ಯವನ್ನು ಕೊಟ್ಟು ಕಾಪಾಡಲಿ ಅಂತ ಬೇಡಿಕೊಳ್ತಾ 12 ರಾಶಿಗಳ ಫಲಾನುಫಲಗಳು ಹೇಗಿರುತ್ತೆ ತಿಳ್ಕೊಳ್ತಕ್ಕಂಥ ಸಮಯ. ಹಾಗೆ ಮುಖ್ಯವಾಗಿ ನೋಡಿ, ನಾವು ಮಲಗ್ತೀವಿ, ಮಲಗ್ತಕ್ಕಂಥ ದಿಕ್ಕು ಬಹಳ ಮುಖ್ಯವಾಗಿರ್ತಕ್ಕಂಥದ್ದು. ಯಾವ ದಿಕ್ಕಿಗೆ ತಲೆ ಹಾಕಿ ಮಲಗಿದ್ರೆ ಯಾವ ಫಲಗಳು ಜಾಸ್ತಿ ಆಗ್ತದೆ, ಹೇಗೆ ಅಂತಕ್ಕಂಥ ಸಣ್ಣ ಒಂದು ಸಂಕ್ಷಿಪ್ತ ಸಣ್ಣ ಮಾಹಿತಿಯನ್ನು ನಿಮ್ಮ ಮುಂದೆ ಕೊನೆಯ ಭಾಗದಲ್ಲಿ ನಾನು ತಿಳಿಸ್ಕೊಡ್ತೇನೆ. ಖಂಡಿತ ಭಾಳ ಸಂತೋಷ ಇದೆ, ನಮ್ಮ ದಿನ ಭವಿಷ್ಯ ಚೆನ್ನಾಗಿ ಬರ್ತಾ ಇದೆ. ತಮ್ಮ ಎಲ್ಲರ ಆರೈಕೆ ಗುರುಗಳೇ, ಖಂಡಿತವಾಗಿ ನನಗೆ ತುಂಬ ಸಂತೋಷ ಅನಿಸುತ್ತದೆ ನೀವು ಹೇಳಲಿಕ್ಕೆ. ನಿಮ್ಮ ಒಂದು ಕಾರ್ಯಕ್ರಮವನ್ನು ನೋಡಿದಲೇ ನಾನು ಆಚೆ ಹೋಗೋದೇ ಇಲ್ಲ ಅಂತ ಹೇಳ್ತೀರಿ, ತುಂಬ ಸಂತೋಷ. ಖಂಡಿತವಾಗಿ ನಿಮಗೋಸ್ಕರ ಏಕೈಕವಾಗಿ ಆ ದಿನಮಾನಗಳು ಹೇಗಿರುತ್ತೆ, ಮನಸ್ಥಿತಿ ಹೇಗೆ ಸರಿ ಮಾಡ್ಕೋಬೇಕು ಅನ್ನೋದು ಅಷ್ಟೇ ಜ್ಯೋತಿಷ್ಯ. ನಾನು ಹಾಗೇ ಆಗುತ್ತೆ ಹೀಗೆ ಮಾಡ್ತೀನಿ ಅಂತ ಕೇಳಲಿಕ್ಕಿಲ್ಲ. ಈ ಥರ ಮನಸ್ಥಿತಿ ಇರ್ತದೆ, ಈ ಥರ ಪರಿಸ್ಥಿತಿಗಳನ್ನು ಸರಿ ಮಾಡಿಕೊಳ್ಳಿ, that's all. ಹಾಗೆ ಫಲಗಳಾಗುತ್ತೆ ಅನ್ನೋದಕ್ಕೆ ದಶಾಭುಕ್ತಿಗಳು ಅಂತರಭುಕ್ತಿಗಳನ್ನು ನೋಡಲೇಬೇಕಾಗ್ತದೆ. ಅದು ಬಿಟ್ಟರೆ ಇದು ಒಂದು ಚಂದ್ರನ ತತ್ವ ಆಗಿರೋದ್ರಿಂದ ಮಾತ್ರ ನೋಡ್ಕೋಬೋದು. ನೋಡೋಣ, ಭಾನುವಾರ ಇದರ ಮೊದಲು ಪಂಚಾಂಗವನ್ನು ಪಠಣೆ ಮಾಡ್ತಕ್ಕಂಥ ಕೆಲಸ ಮಾಡೋಣ. ಚತುರ್ಥಿ ಇರ್ತಕ್ಕಂಥದ್ದು, ತಿಥಿ ಕೃಷ್ಣಪಕ್ಷ, ಧೃತಿಯೋಗ, ಭವ ಹಾಗೆ ಬಾಳವಕರಣ ಇರ್ತಕ್ಕಂಥದ್ದು. ಚಂದ್ರ ಹಸ್ತ ನಕ್ಷತ್ರ ಕನ್ಯಾ ರಾಶಿಯಲ್ಲಿ ಸ್ಥಿತವಾಗಿದ್ದಾನೆ. ಇವತ್ತಿನ ಕಾಲಮಾನವನ್ನು ನೋಡೋದಾದರೆ ರಾಹುಕಾಲ ಸಾಯಂಕಾಲ 4:59 6:26 ಕೂಡ. ಯಮಗಂಟಕ ಕಾಲ ಮಧ್ಯಾಹ್ನ 12:36 2:03. ಗುಳಿಕ ಕಾಲ ಮಧ್ಯಾಹ್ನ 3:31 ಸಂಜೆ 4:59. ಹಾಗೆ ದುಷ್ಟ ಮುಹೂರ್ತ ವೀಕ್ಷಣೆ ಮಾಡಿದ್ರು ಸಹಿತ ಸಂಜೆ 4:42 5:26 ಉತ್ತಮ ಸಮಯವಲ್ಲ. ಹಾಗೆ ಕಂಟಕ ಮೃತ್ಯುದೋಷ ಸಹಿತವಾಗಿ ಬೆಳಗ್ಗೆ 10:43 11:28 ಉತ್ತಮ ಸಮಯವಲ್ಲ. ಚಂದ್ರ ಹಸ್ತ ನಕ್ಷತ್ರ ಕನ್ಯಾ ರಾಶಿಯಲ್ಲಿ ಸ್ಥಿತವಾಗಿದ್ದಾನೆ. ನೋಡೋಣ ದ್ವಾದಶ ರಾಶಿಗಳ ಯಾವ ಫಲಗಳಿರುತ್ತೆ ಅಂತ. ಮೊದಲು ಮೇಷರಾಶಿಯ ಫಲ. ಮೇಷರಾಶಿಯವರಿಗೆ ನೋಡಿ, ಈ ದಿನ ವಿಶೇಷವಾಗಿ ತಮ್ಮ ಕೋಪವನ್ನು ಕಂಟ್ರೋಲ್ ಇಟ್ಕೊಳ್ಳಿ. ಆಸ್ತಿಯ ವಿಚಾರ ಅಥವಾ ಕೋರ್ಟ್ ಕಚೇರಿ ವಿಚಾರವನ್ನು ಅಥವಾ ಏನಾದರೂ ಆರೋಗ್ಯದ ವಿಚಾರಗಳನ್ನು ಸ್ವಲ್ಪ ಎಚ್ಚರಿಕೆಯನ್ನು ವಹಿಸ್ಕೊಳ್ಳಿ. ಯಾವುದೇ ಕಾರಣಕ್ಕೂ ನೀವು ಒಂದು ತಾಯಿಯೊಟ್ಟಿಗನಾಗಲಿ ಅಥವಾ ಮನೆಯವರೊಟ್ಟಿಗೆ ಆಗಲಿ ಮನಸ್ತಾಪಗಳು ಬರ್ತಕ್ಕಂಥ ಸಾಧ್ಯತೆಗಳು ಮೇಷರಾಶಿಯವರಿಗೆ ತೋರಿಸ್ತದೆ. ಈ ಏನಾದರೂ ಅನರ್ಥಗಳನ್ನು ಮಾಡಿದ್ದೆ ಆದರೆ ಇಡೀ ದಿನದ ಒಂದು ಸಂತೋಷವನ್ನು ನೀವು ಕಳ್ಕೊಳ್ತೀರಿ. ಅದರ ಬಗ್ಗೆ ಎಚ್ಚರಿಕೆ ವಹಿಸ್ಕೊಳ್ಳಿ. ಮೇಷರಾಶಿಯವರಿಗೆ ನೆಮ್ಮದಿಯನ್ನು ತಳ್ಕೊಳ್ಳಿ. ಯಾಕೆಂದರೆ ಚತುರ್ಥಾಧಿಪತಿ ಷಷ್ಠಭಾವದಲ್ಲಿದ್ದಾರೆ, ನೆಮ್ಮದಿ ಕೆಟ್ಟೋಗ್ತದೆ ಕಿರಿಕಿರಿಯಿಂದ, ಮನೆಯಲ್ಲಿ ಗಲಾಟೆ ಮಾಡ್ಕೊಳ್ತೀರಿ. ಹಾಗಾಗಿ ಶಾಂತ ಚಿತ್ತರಾಗಿರ್ತಕ್ಕಂಥದ್ದು, ಗಣಪತಿ ಆರಾಧನೆಯನ್ನು ಮಾಡ್ತಕ್ಕಂಥದ್ದು ಅಷ್ಟೇ ಮುಖ್ಯ. ಹಾಗೆ ಆ ವೃಷಭ ರಾಶಿಯವರ ಈ ದಿನದ ಫಲಾಫಲ ಹೇಗಿರ್ತಕ್ಕಂಥದ್ದು ನೋಡಿ. ವೃಷಭ ರಾಶಿಯವರಿಗೆ ಈ ದಿನ ಸ್ವಲ್ಪ ಮಟ್ಟಿಗೆ ಯಾವುದಾದ್ರೂ ವಿಚಾರಗಳನ್ನು ಇಟ್ಕೊಂಡ್ರೆ ಅದನ್ನೇ ಜಾಸ್ತಿ ಎಳಸ್ಟೈಸ್ ಮಾಡ್ತೀರಿ. ಹಣಕಾಸಿನ ವಿಚಾರದಲ್ಲಿ ಎಚ್ಚರ. ಯಾಕೆಂದರೆ ನೋಡಿ, ತೃತೀಯಾಧಿಪತಿ ಪಂಚಮ ಸ್ಥಾನದಲ್ಲಿದ್ದಾನೆ. ಈ ಒಂದು ದಿನ ತಾವು ಏನು ವಿಶೇಷ ಮಾರಾಟ ಮಾಡಲಿಕ್ಕೋಸ್ಕರ ವಿಶೇಷವಾಗಿರ್ತಕ್ಕಂಥದ್ದು ಇರುತ್ತೆ. ಆದರೆ ಹಣಕಾಸಿನ ವಿಚಾರದಲ್ಲಿ ಸ್ವಲ್ಪ ಎಚ್ಚರಿಕೆಯನ್ನು ವಹಿಸ್ಕೊಳ್ತಕ್ಕಂಥದ್ದು ಭಾಳ ಮುಖ್ಯ. ಇಲ್ಲಾಂದರೆ ಸಣ್ಣ ಪುಟ್ಟ ಸಮಸ್ಯೆಗಳು ಕಾಡುತ್ತೆ, ಅಥವಾ ಏನಾದರೂ ಒಂದು ಯಾರಿಗೋ ಒಂದು ಸ್ನೇಹಿತರಿಗೋ ಸಾಲ ಮತ್ತೊಂದು ಕೊಡ್ತೀರಿ, ಅಲ್ಲಿ ಸ್ವಲ್ಪ ಮಟ್ಟಿಗೆ ಸಮಸ್ಯೆ ಬರ್ತದೆ. ಆ ವಿಚಾರದಲ್ಲಿ ಸ್ವಲ್ಪ ಜಾಗರೂಕತೆ ವಹಿಸ್ಕೊಳ್ತಕ್ಕಂಥದ್ದು ಅಷ್ಟೇ ಮುಖ್ಯ. ಯಾರು ವೃಷಭ ರಾಶಿಯಲ್ಲಿದ್ದೀರೋ ತಮ್ಮ ಬುದ್ಧಿಯನ್ನು ಉಪಯೋಗಿಸಿ ಮಾಡ್ತಕ್ಕಂಥ ಕೆಲಸಗಳು ಶುಭತ್ವವನ್ನು ಕೊಡುತ್ತೆ. ಹಾಗೆ ಪ್ರೀತಿಯಲ್ಲಿ ಮೋಸ ಹೋಗ್ತಕ್ಕಂಥ ಸಾಧ್ಯತೆ ತೋರಿಸ್ತದೆ, ಅದರ ಬಗ್ಗೆ ಎಚ್ಚರಿಕೆ ವಹಿಸ್ಕೊಳ್ಳಿ. ಹಾಗೆ ಮಿಥುನ ರಾಶಿಯವರ ಈ ವಾರದ ಫಲಾಫಲ. ಮಿಥುನ ರಾಶಿಯವರಿಗೆ ಈ ದಿನ ನೋಡಿ, ಖಂಡಿತ ಯಾವಾಗಲೂ ಕೂಡ ನೀವು ಅದನ್ನೇ ಥಿಂಕ್ ಮಾಡ್ತಾ ಇದ್ದರೆ ದೂರ ಹೋಗುತ್ತೆ ಅಂತ ಹೇಳ್ತಾ ಇರ್ತೇನೆ ನಾನು. ಯಾರು ಮಿಥುನ ರಾಶಿಯಲ್ಲಿದ್ದಿರೋ ನೆಮ್ಮದಿಗೆ ಏನು ಬೇಕೋ ಅದನ್ನು ಯೋಚನೆ ಮಾಡಿ. ಈ ದಿನ ಕುಟುಂಬ ಸೌಖ್ಯ ತುಂಬ ಚೆನ್ನಾಗಿದೆ. ಆ ಕುಟುಂಬ ಸೌಖ್ಯವನ್ನು ತಾವು ಎಂಜಾಯ್ ಮಾಡಿ. ಅದನ್ನೇ ಯಾವಾಗಲೂ ಕೂಡ ಯಾವುದಾದ್ರೂ ಒಂದು ವಿಚಾರಗಳಲ್ಲಿ ಜಾಸ್ತಿ ಎಲಾಸ್ಟೈಸ್ ಮಾಡ್ತಕ್ಕಂಥದ್ದನ್ನು ಕಡಿಮೆ ಮಾಡಿ. ಖಂಡಿತ ಈ ಚತುರ್ಥ ಮತ್ತು ಚಂದ್ರ ಇರ್ತಕ್ಕಂಥ ಈ ಸ್ವಭಾವತಃ ನಾವು ನೋಡೋದಾದರೆ, ಚಂದ್ರನ ಒಂದು ಸ್ಥಾನವನ್ನು ನೋಡೋದಾದರೆ ತಾವು ತಮ್ಮ ಹಸ್ತಕ್ಷೇಪದಿಂದ ಎಲ್ಲವನ್ನು ಗೆಲ್ತಕ್ಕಂಥ ಸಾಧ್ಯತೆಗಳು ಬರ್ತದೆ. ಹಣಕಾಸಿನ ವಿಚಾರದಲ್ಲೂ ಕೂಡ ಶುಭತ್ವ ಇರ್ತದೆ. ಮಿಥುನ ರಾಶಿಯಲ್ಲಿರ್ತಕ್ಕಂಥವ್ರು ತುಂಬ ಆಳವಾಗಿ ಯೋಚನೆ ಮಾಡೋದು ಬಿಡಿ, ಶಾಂತವಾಗಿರ್ತೀರಿ ಇವತ್ತು. ಹಾಗೆ ಕಟಕ ರಾಶಿಯವರ ವಿಚಾರಕ್ಕೆ ಬಂದಾಗ ತಮ್ಮ ಪ್ರಯತ್ನದಿಂದ ಫಲಗಳು ಜಾಸ್ತಿ ಆಗ್ತಾ ಬರ್ತದೆ. ಪ್ರಯಾಣಗಳು ಬರುತ್ತೆ, ಪ್ರಯಾಣದ ಸಣ್ಣ ಪುಟ್ಟ ಕಿರಿಕಿರಿ ಆಗ್ಬೋದು. ಆದರೂ ಸಹಿತವಾಗಿ ವಿಶೇಷವಾಗಿರ್ತಕ್ಕಂಥ ಫಲಲಭ್ಯ ಈ ಕಟಕ ರಾಶಿಯವ್ರಿಗಿರುತ್ತೆ. ಈ ಕಮಿಷನ್ ಆಧಾರಿತ ವ್ಯಕ್ತಿಗಳಿಗೆ ಸಣ್ಣ ಪುಟ್ಟ ಸಮಸ್ಯೆಗಳು ಕಾಡ್ಬೋದು. ಗಣಪತಿಯನ್ನು ಪ್ರಾರ್ಥನೆ ಮಾಡ್ಕೊಳ್ಳೋದ್ರಿಂದ ಸಮಸ್ಯೆಯ ಪ್ರಮಾಣ ಕಡಿಮೆ ಆಗಿಬಿಡುತ್ತೆ. ಹಾಗೆ ಸಿಂಹರಾಶಿಯವ್ರಿಗೆ ಕುಟುಂಬ ವ್ಯಾಜ್ಯಗಳಾಗ್ತದೆ, ಮನಸ್ತಾಪಗಳು ಬರುತ್ತೆ. ಕುಟುಂಬವನ್ನೇ ತ್ಯಾಜ್ಯ ಮಾಡ್ತಕ್ಕಂಥ ಮನಸ್ಥಿತಿ ಈ ದಿನ ನಿಮಗೆ ತೋರಿಸ್ತದೆ. ನಮಗೆ ಬೇಡವೇ ಬೇಡ ಅಂತ ಕುತ್ಕೊಂಡ್ಬಿಡ್ತೀರ. ಹಣಕಾಸಿನ ವಿಚಾರದಲ್ಲೂ ಸ್ವಲ್ಪ ತೊಡಕುಗಳಾಗ್ತಕ್ಕಂಥ ಸನ್ನಿವೇಶಗಳು ಬರುತ್ತೆ. ನಿಮ್ಮ ನಿರ್ಧಾರದ ಮೇಲೆ ಈ ದಿನ ನಿಂತಕ್ಕಂಥದ್ದಿರುತ್ತೆ. ಅದನ್ನು ಸಾಧ್ಯವಾದಷ್ಟು ಆ ಥರ ತಪ್ಪಿಸ್ಕೋಬೇಕು ಅಂದರೆ ಶಿವನನ್ನು ಪ್ರಾರ್ಥನೆಯನ್ನು ಮಾಡ್ಕೊಳ್ಳಿ, ಶುಭತ್ವ ಬರ್ತದೆ. ಹಾಗೆ ಕನ್ಯಾ ರಾಶಿ ವಿಚಾರಕ್ಕೆ ಬಂದಾಗ ಕನ್ಯಾ ರಾಶಿಯವ್ರಿಗೂ ಸಹಿತ ನಿಗೂಢತೆ ಜಾಸ್ತಿ ಆಗ್ಬಿಡುತ್ತೆ. ಆದರೆ ಲಾಭ ಇರ್ತಕ್ಕಂಥದ್ದು, ಲಾಭಾಧಿಪತಿ ನಿಮ್ಮ ಲಗ್ನದಲ್ಲಿದ್ದಾನೆ. ಆಧ್ಯಾತ್ಮಿಕವಾದಂಥ ಲಾಭಗಳು ಕನ್ಯಾ ರಾಶಿಯವರಿಗೆ ತೋರಿಸ್ತದೆ. ತಾವು ಈ ದಿನ ತಮ್ಮ ಬಗ್ಗೆ ಆಲೋಚನೆಗಳನ್ನು ಮಾಡ್ಕೊಳ್ತೀರಿ. ಮ್ಯಾಕ್ಸಿಮಮ್ ಏನು, ಯಾಕೆ ಈ ಥರ ನಾನು ತಪ್ಪು ಮಾಡಿದೆ, ಯಾಕೆ ಈ ಥರದ್ದಾಯಿತು ಅಂತಕ್ಕಂಥದ್ದು ಇರುತ್ತೆ. ಆದರೆ ಕುಟುಂಬ ವ್ಯಾಜ್ಯಗಳು ಸ್ವಲ್ಪ ಕಾಣಿಸ್ತಾ ಇದೆ. ಸಾಧ್ಯವಾದಷ್ಟು ಶಾಂತತೆಯನ್ನು ಕಾಪಾಡ್ಕೊಳ್ಳಿ, ಹಠ ಸ್ವಭಾವ ಕಡಿಮೆ ಮಾಡ್ಕೊಳ್ಳಿ. ಕರ್ಪೂರವನ್ನು ತುಪ್ಪದಲ್ಲಿ ಅದ್ದಿ ಈ ದಿನ ಅದರ ಒಂದು ಅಂದರೆ ಸುವಾಸನೆಯನ್ನು ಹೀರ್ತಕ್ಕಂಥ ಕೆಲಸ ಮಾಡಿ, ಸಾತ್ವಿಕವಾದಂಥ ಮನೋಭಾವ ಬಂದ್ಬಿಡುತ್ತೆ. ಹಾಗೆ ತುಲಾರಾಶಿಯ ವಿಚಾರಕ್ಕೆ ಬಂದಾಗ ಸ್ವಲ್ಪ ನಷ್ಟ ಇರತಕ್ಕಂಥದ್ದು ತೋರಿಸ್ತಾ ಇದೆ. ಆರೋಗ್ಯದ ವಿಚಾರದಲ್ಲಿ ಎಚ್ಚರಿಕೆ, ತಮ್ಮ ಕೆಲಸದಲ್ಲಿ ಸ್ವಲ್ಪ ತೊಡಕುಗಳಾಗಬಹುದು, ವ್ಯಾಪಾರ ವಹಿವಾಟುಗಳು ಸ್ವಲ್ಪ ನಿಮಗೆ ಕೈ ಕಚ್ಚತಕ್ಕಂಥ ಸನ್ನಿವೇಶಗಳು ಬರುತ್ತೆ. ನಷ್ಟಭಾವ ಇರೋದ್ರಿಂದ ಗಣಪತಿಗೆ ಗರಿಕೆ ಅಥವಾ ಕೂರ್ಚ ಆರವನ್ನು ಹಾಕಿ ತಾವು ಪ್ರಾರ್ಥನೆಯನ್ನು ಮಾಡ್ಕೊಳ್ತಕ್ಕಂಥದ್ದು ಅಷ್ಟೇ ಮುಖ್ಯ. ಹಾಗೆ ವೃಶ್ಚಿಕ ರಾಶಿಯವರ ಫಲಾಫಲ ಖಂಡಿತವಾಗಿ ವೃಶ್ಚಿಕ ರಾಶಿಯವರಿಗೆ ಲಾಭಸ್ಥಾನದಲ್ಲಿರ್ತಕ್ಕಂಥ ಚಂದ್ರ ವಿಶೇಷವಾಗಿರ್ತಕ್ಕಂಥ ಲಾಭ, ಭಾಗ್ಯಸ್ಥಾನದ ಅಧಿಪತಿ ಕೇತುವಟ್ಟಿಗೆ ಕೂತಿದ್ದಾನೆ. ಖಂಡಿತವಾಗಿ ಭಾಳ ವಿಶೇಷವಾಗಿರ್ತಕ್ಕಂಥ ಫಲಲಭ್ಯ. ಆದರೆ ಪ್ರೀತಿಯ ವಿಚಾರದಲ್ಲಿ ಅಥವಾ ಸಹೋದರಗಳ ವಿಚಾರದಲ್ಲಿ, ಅಣ್ಣರ ವಿಚಾರದಲ್ಲಿ ಸಣ್ಣ ಪುಟ್ಟ ಮನಸ್ತಾಪಗಳು ಬರ್ಬೋದು, ಬಿಟ್ಟರೆ ಮಿಕ್ಕ ವಿಚಾರದಲ್ಲಿ ಯಶಸ್ಸು ಸಾಧ್ಯತೆ ತುಂಬ ಜಾಸ್ತಿ ಇದೆ. ಹಾಗೆ ಧನುರಾಶಿಯವರಿಗೂ ಸಹಿತವಾಗಿ ತಮ್ಮ ಹೆಸರು ಕೀರ್ತಿ ಪ್ರತಿಷ್ಠೆಯನ್ನು ಗೆಲ್ಲೇಬೇಕು ಅಂತಕ್ಕಂಥ ಒಂದು ಮನೋಭಾವ ಇರ್ತದೆ. ಆದರೆ ಕೇತು ಇರೋದ್ರಿಂದ ತಮ್ಮ ಕೆಲವೊಂದು ಸಮಾರಂಭಗಳಲ್ಲಿ ತಮ್ಮ ಈ ಯಶಸ್ಸನ್ನು ಕಾಣದಲ್ಲಿರ್ತಕ್ಕಂಥದ್ದು ಬರುತ್ತೆ. ಸ್ವಲ್ಪ ಮಟ್ಟಿಗೆ ಬೇರ್ಪಡುವಿಕೆ ಆಗ್ತದೆ. ಆದರೂ ದಶಮ ಸ್ಥಾನದಲ್ಲಿರ್ತಕ್ಕಂಥ ಗ್ರಹಗಳು ವಿಶೇಷವಾಗಿರ್ತಕ್ಕಂಥ ಫಲಲಭ್ಯವನ್ನು ಕೊಡುತ್ತೆ. ಆರೋಗ್ಯದ ವಿಚಾರವಾಗಿ ಎಚ್ಚರಿಕೆ ವಹಿಸಿಕೊಂಡ್ರೆ ಮಿಕ್ಕ ವಿಚಾರದಲ್ಲಿ ಯಶಸ್ಸು ಸಾಧ್ಯತೆ ತುಂಬ ಜಾಸ್ತಿ ಇದೆ. ಹಾಗೆ ಮಕರ ರಾಶಿಯವರ ಈ ದಿನದ ಫಲಾಫಲ. ಮಕರ ರಾಶಿಯವರಿಗೆ ನೋಡಿ, ಸಂಗಾತಿಯೊಟ್ಟಿಗೆ ಪ್ರಯಾಣ, ಎಲ್ಲೋ ಒಂದು ಪ್ರಯಾಣ ಬೆಳೆಸ್ತೀರಿ, ಏನಾದರೂ ಒಂದು ಅಡ್ಡಿ ಆತಂಕಗಳು ಬರ್ತಕ್ಕಂಥ ಸಾಧ್ಯತೆ ಇರುತ್ತೆ. ಅಥವಾ ಯಾವುದಾದ್ರೂ ಒಂದು ಸಂಧಾನ, ವೈವಾಹಿಕ ಜೀವನದಲ್ಲಿ ಸಮಸ್ಯೆ ಇತ್ತು, ಒಂದು ಸಂಧಾನ ಮಾಡ್ಕೊಳ್ಳೋಕೆ ಹೋದ್ರೆ ಅಲ್ಲೊಂದು ಸಣ್ಣ ಸಣ್ಣ ಪುಟ್ಟ ಸಮಸ್ಯೆಗಳು ಕಾಡ್ಕೊಳ್ತಕ್ಕಂಥ ಸನ್ನಿವೇಶ ಬರ್ತದೆ. ಬಿಸ್ನೆಸ್ಸಲ್ಲೂ ಸ್ವಲ್ಪ ಮನಸ್ಥಿತಿ ಅಥವಾ ತಾವು ಸೋಂಬೇರಿತನ ಕಾಡಬಹುದು. ಜಸ್ಟ್ ಮಾಡ್ತಕ್ಕಂಥ ಭಾಳ ವಿಶೇಷವಾಗಿರ್ತಕ್ಕಂಥ ಕೆಲಸ ಗಣಪತಿಯನ್ನು ಆರಾಧನೆ ಮಾಡಿ ಅಥವಾ ಓಂ ಗಂ ಗಣಪತಯೇ ನಮಃ 108 ಬಾರಿ ಮಂತ್ರವನ್ನು ಹೇಳಿ, ಖಂಡಿತ ನಿಮಗೆ ಸಮಸ್ಯೆ ಪ್ರಮಾಣ ಕಡಿಮೆ ಆಗಿಬಿಡುತ್ತೆ. ಹಾಗೆ ಕುಂಭರಾಶಿಯ ವಿಚಾರ. ಕುಂಭರಾಶಿಯವರಿಗೆ ನಿಗೂಢ ಕಾರ್ಯಗಳಲ್ಲಿ ಯಶಸ್ಸು ಸಿಕ್ಬಿಡುತ್ತೆ. ಇದ್ದಕ್ಕಿದ್ದಾಗೆ ಧನಾಗಮ ಬರ್ಬೋದು, ಸಮಸ್ಯೆಗಳ ಪ್ರಮಾಣ ಕಡಿಮೆ ಆಗ್ಬೋದು, ವಿಶೇಷವಾಗಿರ್ತಕ್ಕಂಥ ಲಾಭ ಲಭ್ಯ ಆಗ್ತಕ್ಕಂಥ ಸಾಧ್ಯತೆ ಕುಂಭರಾಶಿಯವರಿಗೆ ಇದರ ತೋರಿಸ್ತಾ ಇದೆ. ಆದರೆ ವೈವಾಹಿಕ ಜೀವನದಲ್ಲಿ ಏನಾದರೂ ತಪ್ಪು ಮಾಡಿ ಸಿಗಾಕೊಳ್ತಕ್ಕಂಥ ಸನ್ನಿವೇಶ ತೋರಿಸ್ತದೆ, ಆ ವಿಚಾರದಲ್ಲಿ ಎಚ್ಚರ. ಹಾಗೆ ಮೀನರಾಶಿಯವರ ಈ ಫಲಾಫಲ ಹೇಗಿರ್ತಕ್ಕಂಥದ್ದು. ಮೀನರಾಶಿಯವರಿಗೆ ನೋಡಿ, ಇವತ್ತು ಮನೆ ಬಿಟ್ಟು ಆಚೆ ಹೋದರೆ ಅಥವಾ ಬಿಸ್ನೆಸ್ಗೆ ಹೋದರೆ ಬರೋದೇ ಇಲ್ಲ, ಇಲ್ಲ ಮನೇಲೇ ಇದ್ದರೆ ಮನೇಲೇ ಇದ್ದು ಬಿಡ್ತೀರಾ, ಸಂಗಾತಿಯೊಟ್ಟಿಗೆ ಇದ್ದು ಬಿಡ್ತೀರಾ. ಇವೆರಡೂ ವಿಚಾರಗಳಲ್ಲಿ ನಿಮಗೆ ಆ ಥರ ತೋರಿಸ್ತಾ ಇದೆ. ಯಾರ್ಯಾರು ಈ ಮೀನರಾಶಿಯಲ್ಲಿದ್ದೀರೋ ಸಂಗಾತಿಯೊಟ್ಟಿಗಿನ ಸಂಬಂಧಗಳನ್ನು ಸರಿ ಮಾಡ್ಕೊಳ್ಳಿ.
ಆದರೆ ಈ ದಿನ ಬರ್ತಕ್ಕಂಥ ಹೊಸ ಅತಿಥಿಗಳ ಬಗ್ಗೆ ಎಚ್ಚರಿಕೆ ಆಗಿರಿ, ಮೋಸ ಹೋಗ್ತಕ್ಕಂಥ ಸನ್ನಿವೇಶಗಳು ಬರುತ್ತೆ. ಇಷ್ಟು ದ್ವಾದಶ ರಾಶಿಗಳ ಫಲಾನುಫಲಗಳು. ಸ್ನೇಹಿತರೆ ನೋಡಿ, ಭಾಳ ಮುಖ್ಯವಾಗಿ ಮಲಗುವ ದಿಕ್ಕು ಕೂಡ ಭಾಳ ವಿಶೇಷತೆ. ನಾವು ಎಲ್ಲರಿಗೂ ಗೊತ್ತಿರೋ ಹಾಗೆ ವಿಚಾರದಲ್ಲಿ ಉತ್ತರಕ್ಕೆ ತಲೆ ಹಾಕಿ ಮಲಗೋದಿಲ್ಲ. ನಿಮಗೆ ಮೂರು ದಿಕ್ಕುಗಳ ಆಪ್ಷನ್ಸ್ ಇರುತ್ತೆ. ಪಶ್ಚಿಮಕ್ಕೆ ತಲೆ ಹಾಕಿದ್ರೆ ಸ್ವಲ್ಪ ಲೇಸಿನೆಸ್ ಕಾಡುತ್ತೆ, ತಿಳ್ಕೊಳ್ಳಿ. ಲೇಸಿನೆಸ್ ಕಾಡ್ತಕ್ಕಂಥದ್ದು ಜಾಸ್ತಿ ತೋರಿಸ್ತದೆ. ದಕ್ಷಿಣಕ್ಕೆ ತಲೆ ಹಾಕಿದ್ರೆ ಆರೋಗ್ಯ ವೃದ್ಧಿ ಆಗುತ್ತೆ, ಕೆಲಸಗಳು ಬೇಗ ಆಗ್ತಕ್ಕಂಥದ್ದು ಇರುತ್ತೆ, ಫಾಸ್ಟ್ ಮೈಂಡ್ ಗ್ರೋಯಿಂಗ್ ಆಗುತ್ತೆ. ಹಾಗೆ ಪೂರ್ವಕ್ಕೆ ತಲೆ ಹಾಕಿದ್ರೆ ಯಾವಾಗಲೂ ಕೂಡ ಶುಭತ್ವ ಜಾಸ್ತಿ ಆಗ್ತಾ ಬರ್ತದೆ, ಯಾವಾಗಲೂ ಕೂಡ ತಮ್ಮ ಥಾಟ್ಸ್ ಎಲ್ಲ ಜೆನ್ಯೂನ್ ಆಗ್ತಾ ಬರ್ತದೆ. ವಿದ್ಯಾರ್ಥಿಗಳು ಎಕ್ಸ್ಪೆಷಲಿ ನಿಮಗೆ ಬೇಕು ಅಂದರೆ ಮಂಗಳ ಅಂದರೆ ದಕ್ಷಿಣಕ್ಕೆ ಹಾಗೆ ಪೂರ್ವಕ್ಕೆ ತಲೆ ಹಾಕಿ, ಪಶ್ಚಿಮಕ್ಕೆ ಸ್ವಲ್ಪ ಅವಾಯ್ಡ್ ಮಾಡಿ, ಲೇಸಿನೆಸ್ ಕಾಡ್ತದೆ. ಯಾರು ಆರೋಗ್ಯದಲ್ಲಿ ಸಮಸ್ಯೆ ಆಗಿದೆಯೋ ದಕ್ಷಿಣಕ್ಕೆ ತಲೆ ಹಾಕಿ ಮಲಗ್ತಕ್ಕಂಥ ಕೆಲಸ ಮಾಡೋದ್ರಿಂದ ವಿಶೇಷವಾಗಿರ್ತಕ್ಕಂಥ ಫಲ ಲಭ್ಯ. ತಮ್ಮ ಆಸೆ ಆಕಾಂಕ್ಷೆಗಳು ಈಡೇರಬೇಕು ಅಂತಕ್ಕಂಥವ್ರು, ಮನಸ್ಥಿತಿಯನ್ನು ಸರಿ ಮಾಡ್ಕೊಳ್ತಕ್ಕಂಥವ್ರು ಪೂರ್ವಕ್ಕೆ ತಲೆ ಹಾಕಿ ಮಲಗಿ, ಖಂಡಿತವಾಗಿ ಶುಭ ಆಗ್ತದೆ ಅಂತ ಹೇಳ್ತಾ ಸರ್ವೇ ಜನ ಸುಖಿನೋ ಭವಂತು.